ವೃಷಭ ರಾಶಿಯವರು ಬಹಳ ಸಂತೋಷದಿಂದ, ಸಂಭ್ರಮದಿಂದ ಒಂದು ಪ್ರಾರಂಭ ಹಂತದಲ್ಲಿ ಹೇಳ್ಬೋದಾದ್ರೆ ಒಂದಷ್ಟು ಪರವಾಗಿಲ್ಲ. ಆದ್ರೆ ಪರವಾಗಿಲ್ಲ ಅನ್ನೋದು ಹೇಗೆ? ತಾನು ನಡ್ಕೊಳ್ಳುವ ಹಾದಿಯಲ್ಲಿ ಏನೇ ಆದರೂ ಭಗವಂತ ಎಲ್ಲವನ್ನೂ ಕೊಡ್ತಾನೆ. ಬೇಕು ಬೇಡ ಎಲ್ಲವೂ ನಮ್ಮೊಂದಿಗಿದೆ. ಆದ್ರೆ ಸರಿಯಾದ ಜ್ಞಾನ ನಮಗಿದ್ರೂ ಕೆಲವೊಮ್ಮೆ ಅಜ್ಞಾನದಿಂದ ನಡಿತೀವಿ. ಆ ಅಜ್ಞಾನದಿಂದ ನಡೆಯುವಂತಹ ಮನಸ್ಸಾಗುವಂತಹ ಪರಿಸ್ಥಿತಿ ವೃಷಭ ರಾಶಿಯವರಿಗಿದೆ. ವೃಷಭ ರಾಶಿ ವೃಷಭ ಲಗ್ನದಲ್ಲಿ ಜನಿಸಿರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ಮನೆ ದೇವರನ್ನ ಪ್ರಾರ್ಥನೆ ಮಾಡಬೇಕು. ಹಾಗೆ ಸಾಧ್ಯವಾದಷ್ಟು ಏನಾದ್ರು ಒಂದು ಸಂಕಲ್ಪವನ್ನು ಮಾಡಿದ್ರೆ ಅದು ದೃಢ ಸಂಕಲ್ಪವಾಗಿ ಇಟ್ಕೊಳ್ಬೇಕು. ಎಲ್ಲವನ್ನೂ ಸಂಕಲ್ಪ ಮಾಡಿಕೊಂಡ್ರೆ, ಎಲ್ಲವನ್ನೂ ನಾವು ಮಾಡ್ತೀವಿ ಅಂದ್ಕೊಂಡ್ರೆ ಅದು ಸಾಧ್ಯವಿಲ್ಲ. ಏನಾಗುತ್ತೋ ಅದನ್ನೇ ಮಾಡಬೇಕು, ಆಗೋದನ್ನೇ ಹೇಳಬೇಕು. ಹಾಗೆ ಯೋಚನೆ ಮಾಡೋದಾದ್ರೆ ವೃಷಭ ರಾಶಿಯವರಿಗೆ ಶುಕ್ರ ಚೆನ್ನಾಗಿದ್ದಾನೆ. ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸು, ತಮ್ಮ ಉಡುಗೆ ತೊಡುಗೆ, ತಾವು ಹಾಕುವ ಹೆಜ್ಜೆ ಎಲ್ಲವೂ ವಿಶೇಷವೇ. ಅಂತಹ ವಿಶೇಷವಾಗಿರ್ತಕ್ಕಂಥ ಈ ಶುಭ ದಿನ ಅಂದ್ರೆ ಯುಗಾದಿಯ ವರ್ಷ ಫಲ ನಿಮಗೆ ಅದೃಷ್ಟವನ್ನೇ ತರ್ತಾ ಇದೆ. ಆದರೆ ಕಳೆದ ಒಂದು ದಿನಗಳಲ್ಲಿದ್ದಂತಹ ಮುಂಬರ್ತಕ್ಕಂತಹ 3 ತಿಂಗಳು ಮಾತ್ರ, 3 ತಿಂಗಳು ಹಣಕಾಸಿನಲ್ಲಿ ಸ್ವಲ್ಪ ಇಕ್ಕಟ್ಟಾಗುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ತೊಂದರೆ ಆಗುವಂತಹ ಲಕ್ಷಣಗಳಿರುತ್ತೆ. ಅಷ್ಟೇ ಯಾಕೆ, ಭೂಮಿ ನಂಬಿ ಬದುಕ್ತಿರ್ತಕ್ಕಂಥವ್ರಿಗೆ, ಅಂದ್ರೆ ರಿಯಲ್ ಎಸ್ಟೇಟ್ ನಮಗೆ ಭೂಮಿನ ನಂಬಿ ಬದುಕ್ತಿರ್ತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಸ್ವಲ್ಪ ತೊಂದರೆ ಆಗಬಹುದು. ಅದಕ್ಕಾಗಿ ಈ ಒಂದು ಸಮಯದಲ್ಲಿ ಬಹಳ ಜಾಗೃತರಾಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ಹಾಗೆ ನೀವು ಮಾಡುವಂತಹ ಕೆಲಸದಲ್ಲಿ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಾ ಗುರು ಹಿರಿಯರ ಮಾರ್ಗದರ್ಶನವನ್ನ ತಾವು ಅನುಸರಿಸಬೇಕು. ಇದರಿಂದ ಹೆಚ್ಚಿನ ಫಲಾಫಲಗಳನ್ನ ತಾವು ಸಿದ್ಧಿಪಡಿಸ್ಕೊಳ್ತೀವಿ. ಇನ್ನು ನಿಮ್ಮ ಅದೃಷ್ಟ ಬಹಳ ವಿಶೇಷವೇ ಸರಿ. ಆದರೂ ಸಹಿತ ತಾವು ಪೂಜೆ ಮಾಡಬೇಕಾಗಿರ್ತಕ್ಕಂತಹದ್ದು ಒಂದು ಗ್ರಾಮ ದೇವತೆಯನ್ನ. ಗ್ರಾಮ ದೇವತೆಯನ್ನ ಆರಾಧನೆ ಮಾಡಿ, ಸಣ್ಣ ಮಕ್ಕಳಿಗೆ ಒಂದಿಷ್ಟು ದಾನ ಧರ್ಮ ಮಾಡಿ, ಸಾಧ್ಯವಾದರೆ ಸುಂದರವಾದಂತಹ ಪ್ರಕೃತಿಗೆ ಮತ್ತಷ್ಟು ನಿಮ್ಮ ಕೈಲಾದಷ್ಟು ಒಂದಷ್ಟು ಸೇವೆಗಳನ್ನು ಮಾಡಿ. ಪ್ರಕೃತಿಗೆ ಸೇವೆ ಅಂದ್ರೆ ನೀರುಣಿಸ್ತಕ್ಕಂಥದ್ದು, ಅಥವಾ ಜಲಚರಗಳು, ಪ್ರಾಣಿ ಪಕ್ಷಿಗಳು, ದನಕರುಗಳು, ಅದಕ್ಕೊಂದಿಷ್ಟು ಆಹಾರವನ್ನು ಕೊಟ್ಟರೆ ಪ್ರಕೃತಿ ಯಾವತ್ತೂ ನಮ್ಮ ಜೊತೆ ಇರುತ್ತೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.